ಇದು ನಮ್ದು ಥೈಲ್ಯಾಂಡ್ ಇದ್ದು ಸ್ಟೈಲ್ ಇದ್ದು ಮನೆ. ಇದು ಥೈಲ್ಯಾಂಡ್ನವರೇ ಬಂದು ಮಾಡಿದ್ದು. ಅದಕ್ಕೆ ಪೂರಕವಾಗಿ ನಾನು ಇಲ್ಲಿ ಗ್ರೀನ್ ವಾಲ್ಸ್, ಅಂದ್ರೆ ನನಗೆ ಇಲ್ಲಿ ಕಾಂಪೌಂಡ್ ವಾಲ್ ಮಾಡೋ ಬದಲು ಇಲ್ಲಿ ಯೂಜಿನಿಯಾ ಓಲಿಯಾಂಡರ್ ಅಂತ ಹೇಳಿ, ಇದು ಆಕ್ಚುಲಿ ಟಿಪಿಕಲ್ ನಮ್ಮ ಫಾರ್ ಈಸ್ಟ್ ಅಲ್ಲಿ ಹೋದ್ರೆ ಸಿಂಗಪೂರ್, ಮಲೇಷ್ಯಾದಲ್ಲಿ ಎಲ್ಲ ಕಾಂಪೌಂಡ್ ವಾಲಿಗೆ ಇದನ್ನು ಯೂಸ್ ಮಾಡ್ತಾರೆ. ಇದು ನಮ್ದು ಸಿಟ್ ಔಟ್. ಸಂಜೆ ಎಲ್ಲಿಯಾದ್ರೂ ಕಾಫಿ ಕುದ್ ಕುತ್ಕೊಂಡು ಕುಡಿಯುದಿದ್ರೆ ಅಥವಾ ಗಪ್ಪ ಹೊಡೆಯುದಿದ್ರೆ ಫ್ರೆಂಡ್ಸ್ ಒಟ್ಟಿಗೆ ಇದು ಜಾಗ. ಇದು ಎಲ್ಲವನ್ನು ಕೂಡ ನಾವು ಆಕ್ಚುಲಿ ಶಿಪ್ ಅಲ್ಲಿ ತಂದದ್ದು. ಎಲ್ಲ ಫರ್ನಿಚರ್ ಕೂಡ ಥೈಲ್ಯಾಂಡ್ ಇಂದ ಬಂದದ್ದು. ಇದು ಥೈಲ್ಯಾಂಡ್ ಇದು ಡೇ ಬೆಡ್ ಅಂತ ಕಾನ್ಸೆಪ್ಟ್. ಅಂದ್ರೆ ನೀವು ಮಧ್ಯಾಹ್ನ ಸ್ವಲ್ಪ ಐದು ನಿಮಿಷ ಹತ್ತು ನಿಮಿಷ ರೆಸ್ಟ್ ತಗೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ಮಲಗಬೇಕು.
ಹ್ಮ್.
ನೀವು ರಾತ್ರಿ ಮಲಗುವ ಬೆಡ್ ಅಲ್ಲಿ ಮಲಗ್ಲಿಕ್ಕಿಲ್ಲ. ನಮ್ಮ ಮನೆಯದ್ದು ಬೆಸ್ಟ್ ಸ್ಪಾಟ್ ಅಂತ ಹೇಳಿದ್ರೆ ನ್ಯಾಚುರಲ್ ಎಲ್ಲನ್ನು ಬ್ಯೂಟಿಯನ್ನು ನೋಡ್ಬೇಕು ಅಂತ ಹೇಳಿದ್ರೆ ಈ ಸ್ಪಾಟ್. ಮಳೆಗಾಲದಲ್ಲಿ ನಾವು ಚಂದ ಮಾಡಿ ಮೋಡ ಹೋಗುದು ಕಾಣ್ತದೆ, ಮಳೆ ಹೋಗುದು ಕಾಣ್ತದೆ. ಈ ನಮ್ಮ ಮರದ ಮನೆಯಲ್ಲಿ ಟಾಯ್ಲೆಟ್ ಕೂಡ ಮರದ್ದೇ.
ಥೈಲ್ಯಾಂಡ್ ಮನೆಯ ಬ್ಯೂಟಿಫುಲ್ ಬೆಡ್ರೂಮ್ ಯಾವ ತರ ಇದೆ ನೋಡಿ.
ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಒಂದು ಮಾತಿದೆ. ಅಂದ್ರೆ ಎರಡೂ ಸಾಹಸಿ ಕೆಲಸ, ಅಷ್ಟೊಂದು ಸುಲಭವಾಗಿ ಅದು ಈಡೇರೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಈಗ ಅದೇ ಬಂದಿರ್ಬೋದು. ಅಫ್ಕೋರ್ಸ್ ಈಗಂತೂ <laughs> ಇದು ಎರಡಕ್ಕೂ ಬೇರೆ ಬೇರೆ ವ್ಯವಸ್ಥೆಗಳೆಲ್ಲ ಭರ್ಪೂರವಾಗಿ ಇದೆ. ಎನಿವೆ, ಯಾಕೆ ಈ ಪೀಠಿಕೆ ಅಂತಂದ್ರೆ, ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆದಂತ ಮನೆಯನ್ನ ನಿಮಗೆ ತೋರಿಸ್ತಾ ಇದ್ದೇನೆ. ಆ ಇದು Udupi ಜಿಲ್ಲೆಯ Karkala ತಾಲೂಕಿನ ಇನ್ನಾ ಗ್ರಾಮದಲ್ಲಿರುವಂತಹ ಚಂದ್ರಕಾಂತ್ ರಾವ್ ಅವರು ತಮ್ಮ ಮನೆ ಕಟ್ಟುವ ಕನಸನ್ನ ಬಹಳ ವಿಶೇಷವಾಗಿ ಈಡೇರಿಸ್ಕೊಂಡಿದ್ದಾರೆ. ಅಂದ್ರೆ ಬಹಳ ವರ್ಷಗಳ ಕಾಲ ಅವರು ಕಾರ್ಪೊರೇಟ್ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಗಳಲ್ಲಿದ್ರು. ಹೀಗೆ ಒಂದ್ಸಲ ಅವರು ಬೇರೆ ದೇಶಕ್ಕೆ ಹೋದಾಗ ಅಲ್ಲಿ ಒಂದು ಮನೆಯನ್ನ ನೋಡಿ ಆ, ತುಂಬಾ ಇಂಪ್ರೆಸ್ ಆಗಿ, ಇದು ನನ್ನೂರು ಇನ್ನಾದಲ್ಲಿ ಹಳ್ಳಿಯಲ್ಲಿರ್ಬೇಕು, ಮತ್ತೆ ನಾನು ಅದರಲ್ಲಿ ಬಹಳ ಖುಷಿಯಿಂದ ದಿನಗಳನ್ನ ಕಳಿಬೇಕು ಅನ್ನೋದು ಇವರ ಉದ್ದೇಶವಾಗಿತ್ತು. ಹಾಗಾದ್ರೆ ಏನು ವಿಶೇಷತೆ ಈ ಮನೆಯದ್ದು ನೋಡಿ ಈ ವಿಡಿಯೋದಲ್ಲಿ.
ಇದು ನಮ್ದು ಥೈಲ್ಯಾಂಡ್ ಇದ್ದು ಸ್ಟೈಲ್ ಇದ್ದು ಮನೆ.
ಹ್ಮ್.
ಅಲ್ಲಿ ಟಿಪಿಕಲ್ ಮನೆ ಅಂತ ಹೇಳಿದ್ರೆ ಒಂದು ಸ್ಟಿಲ್ಟ್ ಅಲ್ಲಿ ಇರ್ತದೆ. ಅಂದ್ರೆ ಕಂಬ ಹೀಗೆ ಹಾಕಿ ಫಸ್ಟ್ ಫ್ಲೋರ್ ಅಲ್ಲಿ ಮನೆ.
ಹ್ಮ್ ಹ್ಮ್.
ಮನೆಯಲ್ಲಿ ಫ್ಲಡ್ಡಿಂಗ್ ಎಲ್ಲ ಆದ್ರೆ ಮನೆಯಲ್ಲಿ ಏನಾಗುದಿಲ್ಲ, ಮನೆ ಸೇಫ್ ಆಗಿರ್ತದೆ. ಅದೇ ರೀತಿಯಲ್ಲಿ ನಾವು ಅದೇ ಸ್ಟೈಲಲ್ಲಿ ಥೈಲ್ಯಾಂಡ್ ಇದ್ದು ಮನೆಯನ್ನು ಇಲ್ಲಿ ಮಾಡಿಸಿದ್ದು. ಇದು ಒಂದು ಸ್ಪೆಷಾಲಿಟಿ ಅಂದ್ರೆ ಈ ಇಪ್ಪತ್ತೆಂಟು ಪಿಲ್ಲರ್ಸ್ ಕೂಡ ಸಾಧಾರಣ ಒಂದು ಐದು ಫೀಟ್ ಅಡಿಯಲ್ಲಿ ಕಾಂಕ್ರೀಟ್ ಬಾಕ್ಸ್ ಮಾಡಿ ಅದರ ಮೇಲೆ ನಾವು ಮರ ನಿಲ್ಲಿಸಿ ಅನಂತರ ನಾವು ಫ್ರೇಮ್ ವರ್ಕ್ ಅನ್ನು ಕೂತ್ಕೊಳ್ಳಿಸಿ ಫ್ಲೋರ್ ಮಾಡಿದ್ದು, ಅದರ ಮೇಲೆ ಮತ್ತೆ ಮನೆ ಕಟ್ಟಿದ್ದು.
ಓಹೋ. ಓಹೋ.
ಇದು ಥೈಲ್ಯಾಂಡ್ನವರೇ ಬಂದು ಮಾಡಿದ್ದು. ಇದು ಇದರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಇದು first house exported by Thailand to India and the last house. ಯಾಕಂದ್ರೆ ಅವ್ರು ಮತ್ತೆ ಹೇಳಿದ್ರು, ಇಷ್ಟು ಕಷ್ಟ ಬಿಟ್ಟು ಮನೆ ಕೊಂಡೋಗೋರು ಯಾರು ಸಿಗ್ಲಿಕ್ಕಿಲ್ಲ, ಇದು ಫಸ್ಟ್ ಅಂಡ್ ಲಾಸ್ಟ್ ಹೌಸ್. ಇದರದ್ದು ಒಂದು ಇನ್ನೊಂದು ವಿಶೇಷತೆ ಏನಂದ್ರೆ, ಇಡೀ ಮನೆ ಖಾಲಿ ಸಾಗುವಾನಿ ಅಂದ್ರೆ ಟೀಕ್, ಟೀಕ್ ಅಲ್ಲಿ ಮಾಡಿದ ಮನೆ. ಇದರಲ್ಲಿ ಇರುವಂತದ್ದು ಟೀಕ್ ಮತ್ತೆ ಸ್ಟೇನ್ಲೆಸ್ ಸ್ಟೀಲ್ ಬೋಲ್ಟ್ಸ್ ಅಥವಾ ಸ್ಟೇನ್ಲೆಸ್ ಸ್ಟೀಲ್ ನೇಲ್ಸ್, ಮತ್ತೆ ಬೇರೆ ಏನು ಐಟಮ್ಸ್ ಇಲ್ಲ.
ಹ್ಮ್ ಹ್ಮ್
ಇದು ಇಡೀ ಮನೆ ನಮ್ದು ಗ್ರೀನ್ ಟೀಕ್ ಅಂತ, ಅಂದ್ರೆ ಗ್ರೋ ಮಾಡಿದ ಟೀಕ್. ಮೂವತ್ತೆರಡರಿಂದ ಮೂವತ್ತೈದು ವರ್ಷ ಗ್ರೋ ಮಾಡಿದ ಟೀಕ್ ಅನ್ನು ಸ್ಲೈಸ್ ಮಾಡಿ ನಮ್ಗೆ ಕಳಿಸಿದವರು. ಇದು ಸರ್ಟಿಫೈಡ್ ಗ್ರೀನ್ ಟೀಕ್ ಅಂತ.
ಹ್ಮ್ ಹ್ಮ್
World wide it is quite famous. ಅಂದ್ರೆ ಪರಿಸರಕ್ಕೆ ಸರಿಯಾಗಿ ನಾವು ಗ್ರೋ ಮಾಡಿ ಕಟ್ ಮಾಡಿದ ಮರ, ವೈಲ್ಡ್ ಇಂದ ಕಟ್ ಮಾಡಿದ ಮರ ಅಲ್ಲ. ಅದಕ್ಕೆ ಪೂರಕವಾಗಿ ನಾನು ಇಲ್ಲಿ ಗ್ರೀನ್ ವಾಲ್ಸ್, ಅಂದ್ರೆ ನನಗೆ ಇಲ್ಲಿ ಕಾಂಪೌಂಡ್ ವಾಲ್ ಮಾಡೋ ಬದಲು ಇಲ್ಲಿ ಯೂಜಿನಿಯಾ ಓಲಿಯಾಂಡರ್ ಅಂತ ಹೇಳಿ, ಇದು ಆಕ್ಚುಲಿ ಟಿಪಿಕಲ್ ನಮ್ಮ ಫಾರ್ ಈಸ್ಟ್ ಅಲ್ಲಿ ಹೋದ್ರೆ ಸಿಂಗಪೂರ್, ಮಲೇಷ್ಯಾದಲ್ಲಿ ಎಲ್ಲ ಕಾಂಪೌಂಡ್ ವಾಲಿಗೆ ಇದನ್ನು ಯೂಸ್ ಮಾಡ್ತಾರೆ. ನಿಮ್ಗೆ ಈ ಕಡೆಯಲ್ಲಿ ನೋಡಿದ್ರೆ ಹನ್ನೆರಡು ಫೀಟ್ ಇದ್ದು ವಾಲ್, ಆಚೆ ಸೈಡ್ ಅಲ್ಲಿ ನಿಮ್ಗೆ ಹದಿನಾರು ಫೀಟ್ ಇದ್ದು ವಾಲ್ ಕಾಣ್ತಾ ಉಂಟು. ಇದನ್ನು ನಾವು ಒಂದು ವರ್ಷಕ್ಕೆ ಎರಡು ಅಥವಾ ಮೂರು ಸಲ ಟ್ರಿಮ್ ಮಾಡ್ತಾ ಇದ್ರೆ ಚಂದ ಇರ್ತದೆ, ಮತ್ತೆ ಇಡೀ ಮನೆಗೆ ನಮ್ಗೆ ನೆರಳು ಕಾಣ್ತದೆ, ಮತ್ತೆ ಕಲರ್ಫುಲ್ ಆಗಿರ್ತದೆ. ಇದರದ್ದು ಇದರದ್ದು ಅಡ್ವಾಂಟೇಜ್ ಅಂದ್ರೆ ಲೀಫ್ ಇದ್ರದ್ದು ಕಲರ್ ಚೇಂಜ್ ಆಗ್ತಾ ಇರ್ತದೆ, ಒಂದು ಅಟ್ಲೀಸ್ಟ್ ಒಂದು ಐದಾರು ಸಲ ವರ್ಷಕ್ಕೆ ಕಲರ್ ಚೇಂಜ್ ಆಗ್ತದೆ. ಸೊ ಇಡೀ ಮನೆಗೆ ನಮ್ಗೆ ವಾಲ್ ಅಂತ ಹೇಳಿರುವಂತದ್ದು ಗ್ರೀನ್ ವಾಲ್. ಇದು ಪರಿಸರ ಪ್ರೇಮಿ ವಾಲ್. ನೀವು ಆಕ್ಚುಲಿ ಸಿಮೆಂಟ್ ಇಂದ ಅಥವಾ ಇದರಿಂದ ಕಾಂಪೌಂಡ್ ವಾಲ್ ಕಟ್ಟಬೇಕು ಅಂತಿಲ್ಲ, ಚಂದ ಮಾಡಿ ಹತ್ತಿರ ಹತ್ತಿರ ಈ ಗಿಡವನ್ನು ನಟ್ರೆ ನಿಮ್ಗೆ ವಾಲ್ ಆಗಿ ಅದನ್ನು ಟ್ರಿಮ್ ಮಾಡಿ ಇಟ್ಕೊಳ್ಬೋದು. ಇದು ನಮ್ದು ಸಿಟ್ ಔಟ್. ಸಂಜೆ ಎಲ್ಲಿಯಾದ್ರೂ ಕಾಫಿ ಕುದ್ ಕುತ್ಕೊಂಡು ಕುಡಿಯುದಿದ್ರೆ ಅಥವಾ ಗಪ್ಪ ಹೊಡೆಯುದಿದ್ರೆ ಫ್ರೆಂಡ್ಸ್ ಒಟ್ಟಿಗೆ ಇದು ಜಾಗ. ಇಲ್ಲಿ ಕೆಳಗೆ ನಮ್ಮ ಶೂ ಇಡ್ಲಿಕ್ಕೆಲ್ಲ ಜಾಗ ಮಾಡಿ ಇಟ್ಟಿದ್ದೇವೆ. ಮಳೆಗಾಲದಲ್ಲಿ ಪರ್ಟಿಕ್ಯುಲರ್ಲಿ ಮನೆ ಒಳಗೆ ಶೂ ಕೊಂಡೋಗುದು ಬೇಡ ಅಂತೇಳಿ ಇಲ್ಲಿ ಇಡುವ ಪ್ಲಾನ್. ನಾವು ಕೆಳಗೆ ದೊಡ್ಡ ದೊಡ್ಡ ರೌಂಡ್ ಲಾಗ್ಸ್ ಇದ್ದು ಪಿಲ್ಲರ್ ನೋಡಿದೆವು. ಅದೇ ಪಿಲ್ಲರ್ ಮೇಲೆ ಬರುವಾಗ ಸ್ಕ್ವೇರ್ ಲಾಗ್ಸ್ ಆಗ್ತದೆ. ಇದು ಆಕ್ಚುಲಿ ಪ್ರಾಸೆಸ್ಡ್. ಇದರಲ್ಲಿ ಡಬಲ್ ವಾಲ್ ಇರ್ತದೆ. ಈಚೆ ಸೈಡ್ ಅಲ್ಲಿ ಒಂದು ವಾಲ್, ಆಚೆ ಸೈಡ್ ಅಲ್ಲಿ ಒಂದು ವಾಲ್, ಮಧ್ಯದಲ್ಲಿ ಕ್ರಾಸ್ ಮೆಂಬರ್ಸ್ ಇರ್ತದೆ. ಇದು ಎಲ್ಲವನ್ನು ಕೂಡ ನಾವು ಆಕ್ಚುಲಿ ಶಿಪ್ ಅಲ್ಲಿ ತಂದದ್ದು. ಅಂದ್ರೆ ಇದು ಸೆಮಿ ಪ್ರಾಸೆಸ್ಡ್ ನಾವು ವುಡ್ ಅನ್ನು ಅಲ್ಲಿ ಫಿನಿಶಿಂಗ್ ಮಾಡದೆ ಇಲ್ಲಿಗೆ ತಂದದ್ದು. ಆನಂತರ ಇಲ್ಲಿಗೆ ಬೇಕಾದ ಹಾಗೆ ನಾವು ಕಟ್ ಮಾಡಿ ಅದಕ್ಕೆ ಇದನ್ನು ಫಿಟ್ ಮಾಡಿದ್ದು.
ಓಹೋ.
ಇದರಲ್ಲಿ ಎರಡೇ ಕೆಲಸ. ಮಧ್ಯದಲ್ಲಿ ರೀಪರ್ ಇರ್ತದೆ, ಅದರ ಮೇಲೆ ಇದನ್ನು ವಾಲ್ನ ಹಾಗೆ ವುಡ್ ಹಾಕಿದ್ದು. ಮತ್ತೆ ಬೇರೆ ಇದರಲ್ಲಿ ಏನಿಲ್ಲ. ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂತ ಹೇಳಿದ್ರೆ, ನಾವು ಜಪಾನ್ನಿಂದ ಸ್ಟೇನ್ಲೆಸ್ ಸ್ಟೀಲ್ ನೇಲ್ಸ್ ಆಗ ಸಿಗ್ತಿರ್ಲಿಲ್ಲ ಇಲ್ಲಿ, stainless steel nails with guns use ಮಾಡಿದ್ದೇವೆ.
ಓಹೋ
ಗನ್ಸ್ ಅಂದ್ರೆ ಅದನ್ನು ಹೊಡೆದು ಇದು ಒಳಗೆ ಫಿಟ್ ಮಾಡಿದ್ದು.
ಓಹೋ ಓಹೋ
ಅದರಿಂದ ಈಗ ಈಗ ಹನ್ನೊಂದು ಹನ್ನೆರಡು ವರ್ಷ ಆಯ್ತು, ಈಗ ಏನು ನಮ್ಗೆ ಆಚೀಚೆ ಅಲ್ಲಾಡೋದಿಲ್ಲ, ತುಕ್ಕು ಹಿಡಿಯುವುದಿಲ್ಲ.
<laughs> ಓಕೆ.
ಮಣ್ಣು ನಮ್ಮ ನಾರ್ಮಲ್ ನೇಲ್ಸ್ ವುಡ್ಡಿಗೆ ಯೂಸ್ ಮಾಡಿದ್ರೆ ಅಲ್ಲಿಯೇ ನಮ್ಗೆ ತುಕ್ಕು ಹಿಡಿದು ವುಡ್ ಹಾಳಾಗ್ಲಿಕ್ಕೆ ಶುರು ಆಗ್ತದೆ. ಇಲ್ಲಿ ನಾವು ಎಲ್ಲ ಕಡೆಯಲ್ಲಿಯೂ ಸ್ಟೇನ್ಲೆಸ್ ಸ್ಟೀಲ್ ಬೋಲ್ಟ್ ಮತ್ತೆ ಸ್ಟೇನ್ಲೆಸ್ ಸ್ಟೀಲ್ ನೇಲ್ಸ್ ಯೂಸ್ ಮಾಡಿದ್ವಿ, ಎಕ್ಸೆಪ್ಟ್ ಫಾರ್ ಫ್ಲೋರ್. ಫ್ಲೋರ್ ಅಲ್ಲಿ ನಾವು ಸ್ಟೇನ್ಲೆಸ್ ಸ್ಟೀಲ್ ಸ್ಕ್ರೂ ಯೂಸ್ ಮಾಡಿದ್ದೇವೆ, ಯಾಕಂದ್ರೆ ನೇಲ್ಸ್ ಹೆಚ್ಚಾಗಿ ಮೇಲೆ ಕೆಳಗೆ ಬರ್ತದೆ ಆಚೀಚೆ ಹೋಗುವಾಗ. ವೆರಾಸ್ ವಾಲ್ಸ್ ಅಲ್ಲಿ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಇದ್ದು ನೇಲ್ಸ್ ಯೂಸ್ ಮಾಡಿದ್ದೇವೆ. ಇದು ನಮ್ಮ ಎಲ್ಲ ಫರ್ನಿಚರ್ ಕೂಡ ಥೈಲ್ಯಾಂಡ್ ಇಂದ ಬಂದದ್ದು. ಇದು ರೋಸ್ ವುಡ್, ಇದು ಅಲ್ಲಿ ಆಕ್ಚುಲಿ ಆಕ್ಚುಲಿ ಫರ್ನಿಚರ್ ಇಲ್ಲಿ ನೋಡ್ಬೋದು.
ಹ್ಮ್
ಇದು ನ್ಯಾಚುರಲ್ ರೋಸ್ ವುಡ್, ಅಪ್ರಾಕ್ಸಿಮೇಟ್ಲಿ ಒಂದು ನೂರು ನೂರೈವತ್ತು ವರ್ಷದ್ದು ಅಂತ ಹೇಳ್ತಾರೆ ಅವರು.
ಹೌದಾ?
ಹೌದು, ತುಂಬಾ ಹೆವಿ ಇರ್ತದೆ. ಮತ್ತೆ ಇಲ್ಲಿ ನೀವು ಡೈನಿಂಗ್ ಟೇಬಲ್ ಕೂಡ ನೋಡ್ಬೋದು. ಇದು ಒಂದು ಸಿಂಗಲ್ ಪೀಸ್ ವುಡ್ ಅಲ್ಲಿ ಇಡೀ ನಮ್ಮ ಇದು ಯುನೀಕ್ ಅಲ್ಲಿ ಯಾರಂದ್ರೆ ಖಾಲಿ ಮರವನ್ನು ಸ್ಲೈಸ್ ಮಾಡಿ ಡಿಸೈನ್ ಮಾಡಿ ಕೊಡುವಂಥದ್ದು ಒಂದು ಪ್ಲಾನ್. ಇದರಲ್ಲಿ ಬೇರೆ ಏನು ಪ್ರೊಸೆಸಿಂಗ್ ಮಾಡೋದಿಲ್ಲ ಅವರು, ವುಡ್ ಅನ್ನು ಜಸ್ಟ್ ಸ್ಲೈಸ್ ಮಾಡಿ ಫಿನಿಶ್ ಮಾಡಿ ನಿಮ್ಗೆ ಸೋಫಾ ಸೆಟ್ ಮಾಡಿ ಕೊಡ್ತಾರೆ. ಅದೇ ರೀತಿ ಈಸಿ ಚೇರ್ ಕೂಡ ವುಡ್ಡಿಂದಲೇ ಮಾಡಿದ್ದು, ಇಡೀ ಈಸಿ ಚೇರ್ ನಮ್ಗೆ ಒಳ್ಳೆ ಇಡೀ ಬಾಡಿಗೆ ನಿಮ್ಗೆ ಸಪೋರ್ಟ್ ಸಿಗ್ತದೆ ಇದರಲ್ಲಿ.
<laughs>
ಇದು ಥೈಲ್ಯಾಂಡ್ ಇದು ಡೇ ಬೆಡ್ ಅಂತ ಕಾನ್ಸೆಪ್ಟ್. ಅಂದ್ರೆ ನೀವು ಮಧ್ಯಾಹ್ನ ಸ್ವಲ್ಪ ಐದು ನಿಮಿಷ ಹತ್ತು ನಿಮಿಷ ರೆಸ್ಟ್ ತಗೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ಮಲಗಬೇಕು.
ಹ್ಮ್
ನೀವು ರಾತ್ರಿ ಮಲಗುವ ಬೆಡ್ ಅಲ್ಲಿ ಮಲಗ್ಲಿಕ್ಕಿಲ್ಲ, ಯಾಕಂದ್ರೆ ನಿಮ್ದು ನಿದ್ದೆ ನಿದ್ದೆ ಹಾ ನಿದ್ದೆ ಮಾಡುವ ಸಿಸ್ಟಮ್ ಹಾಳಾಗ್ಬಾರ್ದು ಅಂತ ಹೇಳಿ ಡೇ ಬೆಡ್ಗೆ ಅಂದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಹದಿನೈದು ನಿಮಿಷ ರೆಸ್ಟ್ ತಗೊಳ್ಳಿಕ್ಕೆ.
ಎಲ್ಲ ಸಿಸ್ಟಮ್.
ನಮ್ಮ ಮನೆಯದ್ದು ಬೆಸ್ಟ್ ಸ್ಪಾಟ್ ಅಂತ ಹೇಳಿದ್ರೆ ನ್ಯಾಚುರಲ್ ಎಲ್ಲ ಬ್ಯೂಟಿಯನ್ನು ನೋಡ್ಬೇಕು ಅಂತ ಹೇಳಿದ್ರೆ ಈ ಸ್ಪಾಟ್. ಮಳೆಗಾಲದಲ್ಲಿ ನಾವು ಚಂದ ಮಾಡಿ ಮೋಡ ಹೋಗುದು ಕಾಣ್ತದೆ, ಮಳೆ ಹೋಗುದು ಕಾಣ್ತದೆ, ಮತ್ತೆ ಇಡೀ ತೋಟದ ಮೇಲೆ ಹೇಗೆ ಮಳೆ ಬೀಳುದು ಅಂತ ಕಾಣ್ತದೆ, ಮತ್ತೆ ಇಡೀ ನಿಮ್ಗೆ ಹಸುರು ಹಸುರಾಗಿ ಚಂದ ಕಾಣ್ತದೆ.
ಮತ್ತೆ ಇಲ್ಲಿ ಕೂತ್ಕೊಳ್ಬಹುದು.
ಇಲ್ಲಿ ಕೂತ್ಕೊಂಡು ಬೇಕಿದ್ರೆ ಒಂದು ಚಂದ ಮಾಡಿ ಬಿಸಿ ಬಿಸಿ ಕಾಫಿ ಟೀ ಏನಾದ್ರೂ ಕುಡಿದುಕೊಂಡು ಸಂಜೆ ಎಂಜಾಯ್ ಮಾಡ್ಲಿಕ್ಕೆ ಆಗ್ತದೆ. ಕೆಲವು ಸಲ ತುಂಬಾ ಸಲ ನಮ್ಗೆ ಆ, ಇಲ್ಲಿ ನವಿಲು ಕೂಡ ನಮ್ಮನ್ನು ನೋಡ್ಲಿಕ್ಕೆ ಬರ್ತದೆ. ಈ ನಮ್ಮ ಮರದ ಮನೆಯಲ್ಲಿ ಟಾಯ್ಲೆಟ್ ಕೂಡ ಮರದ್ದೇ. ಆದ್ರೆ ಒಂದೇ ಪ್ರಿಕಾಷನ್ ನಾವು ಏನ್ ತಗೊಂಡಿದ್ದೇವೆ ಅಂತ ಹೇಳಿದ್ರೆ, ದೊಡ್ಡ ಸೈಜ್ ಇದ್ದು ಸಿಂಗಲ್ ಪೀಸ್ ಗ್ರಾನೈಟ್ ಅನ್ನು ಈ ಮರಕ್ಕೆ ಅಂಟಿಸಿದ್ದೇವೆ, ಸೊ that ಅದರಲ್ಲಿ ಮಾಯಿಶ್ಚರ್ ಏನಾದ್ರೂ ಹೋಗ್ಬಾರ್ದು ಅಂತ ಹೇಳಿ. ಇದರಿಂದಾಗಿ ಹೊರಗಿನಿಂದ ನೀವು ನೋಡಿದ್ರೆ ಫುಲ್ ಮರವೇ, ಅದರ ಮೇಲೆ ನಾವು ಒಂದು ಗ್ರಾನೈಟ್ ಪೀಸ್ ಅಂಟಿಸಿದ್ದೇವೆ.
ಗ್ರಾನೈಟ್. ಸಾಮಾನ್ಯ ಈ ಪ್ರಶ್ನೆ ಎಲ್ರಿಗೂ ಇರುತ್ತೆ ಸರ್, ಅದು ಹೇಗೆ ಟಾಯ್ಲೆಟ್ ಮಾಡಿದ್ದಾರೆ ಅಲ್ವಾ?
ಹಾ, ಇದರಲ್ಲಿ ಎಲ್ಲ ಅಡಿಯಲ್ಲಿ ಕೂಡ ಮರವೇ ಇರುದು. ಖಾಲಿ ನಾವು ಒಂದು ಇಟಾಲಿಯನ್ ಕೆಮಿಕಲ್ ಹಾಕಿ ಇದನ್ನು ಗ್ರಾನೈಟ್ ಅನ್ನು ಅಂಟಿಸಿದ್ದೇವೆ. ವುಡ್ ಮತ್ತೆ ಗ್ರಾನೈಟ್ ಇದ್ದು ಎಕ್ಸ್ಪಾನ್ಷನ್ ಅನ್ನು ನಿಲ್ಲಿಸ್ಲಿಕ್ಕೆ, ಬೇರೆ ಏನು ಪ್ರಿಕಾಷನ್ ತಗೊಳ್ಬೇಕು ಅಂತ ಇಲ್ಲ. ಇದು
ಥೈಲ್ಯಾಂಡ್ ಮನೆಯ ಬ್ಯೂಟಿಫುಲ್ ಬೆಡ್ರೂಮ್ ಯಾವ ತರ ಇದೆ ನೋಡಿ.